ನಮಸ್ಕಾರ ಎಲ್ಲರಿಗೂ, ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಮ್ಮ ಗುರುಗಳು ಪ್ರವಾಸ ಮಾಡಿರುವಂತಹದ್ದು, ನಮ್ಮ ಅರ್ಜುನ್ ರಾವ್ ಗುರುಜಿ ಅವರು ಆಸಾಂನ ಗೌಹಾಟಿಯಲ್ಲಿರುವಂತಹ ಕಾಮಾಖ್ಯ ದೇವಿಯ ದೇವಾಲಯಕ್ಕೆ ಭೇಟಿ ನೀಡಿದ್ರು. ದೇವಿಯ ದರ್ಶನವನ್ನ ಮಾಡಿದ್ರು. ಆ ದೇವಿಯ ದರ್ಶನದ ಭಾಗ್ಯವನ್ನು ನಮಗೂ ಸಹ ಕಲ್ಪಿಸಿಕೊಟ್ಟಿದ್ದಾರೆ. ಬನ್ನಿ ಈ ವಿಡಿಯೋದಲ್ಲಿ ಆ ದೇವಿಯ ದೇವಸ್ಥಾನವನ್ನ ನೋಡೋಣ. ಹಾಗೆ ದೇವಿಯ ದೇವಸ್ಥಾನದ ಬಗ್ಗೆ ವಿಶೇಷ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಗುರುಗಳು. ಬನ್ನಿ ನೋಡೋಣ.
ಸುಭಾಷ್
ಇದು ಯೋನಿ ಬಿದ್ದಿರೋ ಜಾಗ ನೋಡಿ ಬಂಧುಗಳೇ, ತಾಯಿಯ ಗರ್ಭ ಯೋನಿ ಭಾಗ ಬಿದ್ದಿರ್ತಕ್ಕಂಥ ಸ್ಥಳ ಇದು ಗರ್ಭದ ಗುಡಿ. ನೋಡಿ ತಾಯಿ, ಇದು ಗರ್ಭದ ಗುಡಿ, ಯೋನಿ ಬಿದ್ದಿರುವಂಥ ಜಾಗ ಇದು. ನೋಡಿ ಜಗನ್ಮಾತೆ ಆದಿಶಕ್ತಿ. ನೋಡಿ ಬಂಧುಗಳೇ, ಕಾಮಾಖ್ಯ ದೇವಸ್ಥಾನ, ತಾಯಿ ಜಗನ್ಮಾತೆ ಸನ್ನಿಧಿ, ಯೋನಿ ಭಾಗ, ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಎಲ್ಲರೂ ಒಳ್ಳೇದು ಮಾಡಲಿ. ಕಾಮಾಖ್ಯ ದೇವಿ ಹತ್ರ ಇದ್ದೀವಿ. ತಾಯಿಯ ಯೋನಿ ಭಾಗ, ದಕ್ಷ ಪ್ರಜಾಪತಿ ಯಾಗವನ್ನು ಮಾಡಿದಾಗ ಅಗ್ನಿಗೆ ಆಹುತಿ ಆಗ್ತಾಳೆ, ತನ್ನ ಗಂಡನನ್ನು ಕರೀಲಿಲ್ಲ ಯಜ್ಞಕ್ಕೆ ಅಂತೇಳಿ. ಹಾಗಾಗಿ ಜಗನ್ಮಾತೆ ಬೆಂಕಿಗೆ ಆಹುತಿ ಆದಾಗ ಆ ದೇಹವನ್ನು ಶಿವ ಎತ್ಕೊಂಡು ಹೋಗ್ತಾ ಇರ್ತಾನೆ. ವಿಷ್ಣು ಶಿವನ ಲಯಕಾರಕನಾಗಿರ್ತಕ್ಕಂಥ ಶಿವ ಇದು ಮಾಡಬಾರ್ದು, ಸೃಷ್ಟಿಯನ್ನು ಇದು ಲಯ ಮಾಡೋರೇ ಇಲ್ಲ ಅಂತೇಳಿ ಇದಾಗ್ತದಲ್ಲ. ಹಾಗಾಗಿ ವಿಷ್ಣು ಸುದರ್ಶನ ಚಕ್ರವನ್ನು ಕೊಟ್ಟಾಗ ಆ ದೇಹ ಛಿದ್ರ ಛಿದ್ರವಾಗಿ ಬಂದು ಯೋನಿ ಯೋನಿ ಭಾಗ, ತಾಯಿಯ ಯೋನಿ ಭಾಗ ಬಂದು ಈ ಕಾಮಾಖ್ಯದಲ್ಲಿ ಬಂದು ಬಿದ್ದಿರುತ್ತೆ. ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವಿದ್ದೀವಿ ನೋಡಿ ಬಂಧುಗಳೇ. ಜಗನ್ಮಾತೆ, ಜಗನ್ಮಾತೆಯ ಸನ್ನಿಧಿ. ಎಲ್ಲರೂ ನೋಡಿದ್ರಲ್ಲ, ಸಂತೋಷ ಆಯ್ತಾ? ಎಲ್ಲರೂ ಸಂತೋಷ ಪಟ್ಟರೆ ನನಗೂ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಆ ಕಾಮಾಖ್ಯಗೆ. ತಾಯಿ ಜಗನ್ಮಾತೆ ನಿಮ್ಗೆಲ್ಲರಿಗೂ ಚೆನ್ನಾಗಿಟ್ಟಿರಲಿ. ಜೈ ಕಾಮಾಖ್ಯ ಮಾತೆ, ಜೈ ಕಾಮಾಖ್ಯ ಮಾತೆ, ಜೈ ಕಾಮಾಖ್ಯ ಮಾತೆ.